ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ತೆ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ರೋಬಾಸ್ಟಾ ತಳಿ ಅಭಿವೃದ್ಧಿಯಲ್ಲಿ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಇತ್ತೀಚಿನ ಬೆಳವಣಿಗೆಗಳನ್ನು ಕುರಿತು ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಚಟ್ನಳ್ಳಿಯಲ್ಲಿರುವ ಕಾಫಿ ಉಪ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಹಾಗೂ ಸಸ್ಯ ಸಂತಾನೋತ್ಪತ್ತಿ ತಳಿ ಅಭಿವೃದ್ಧಿ ವಿಭಾಗದ ಡಾಕ್ಟರ್ BR ಶಿವಲಿಂಗು ಅವರು. ಶಿವಲಿಂಗು ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ಕಾಫಿ ಮಂಡಳಿ ಇಲ್ಲಿಯವರೆಗೆ 3 ರೋಬಸ್ಟಾ ತಳಿಗಳನ್ನು ಅಭಿವೃದ್ಧಿಪಡಿಸಿದೆ. ಅದರಲ್ಲಿ ಜನಪ್ರಿಯವಾದ 2 ತಳಿಗಳಂದರೆ 274 ಮತ್ತು C8R robusta. ಇತ್ತೀಚಿನ ದಿನಗಳಲ್ಲಿ ರೋಬಸ್ಟಾ ಬೆಳೆಗಾರರು ಹೆಚ್ಚು ಇಳುವರಿ ಕೊಡುವಂಥ ತಳಿಗಳ ಬಗ್ಗೆ ಸಾಕಷ್ಟು ಬೇಡಿಕೆಗಳನ್ನು ಕಾಫಿ ಮಂಡಳಿಯ ಜೊತೆ ಇಟ್ಟಿದ್ದಾರೆ. ಈ ದಿಕ್ಕಿನಲ್ಲಿ ಕಾಫಿ ಮಂಡಳಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಮುಖ್ಯವಾಗಿ 2 ತಂತ್ರಜ್ಞಾನದ ಮುಖಾಂತರ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಮೊದಲನೇ ತಂತ್ರಜ್ಞಾನ ಪ್ರಸರಣ ವಿಧಾನ, ಮತ್ತೊಂದು ಸಂಕರಣ ವಿಧಾನ. ಪ್ರಸರಣ ವಿಧಾನದಲ್ಲಿ ಮೊದಲನೇ ಒಂದು ಕಾರ್ಯಕ್ರಮ ಅಂದರೆ ಪ್ರಸರಣ ಕಂಬ ಚಿಗುರಿನಿಂದ ಗಿಡಗಳನ್ನು ಮಾಡುವುದು ಅಥವಾ ತದ್ರೂಪಿ ಗಿಡಗಳನ್ನು ಉತ್ಪಾದನೆ ಮಾಡುವುದು ಅಥವಾ ಕ್ಲೋನಲ್ ವೆರೈಟಿಗಳನ್ನ ಅಂತ ಕೂಡ ಹೇಳ್ತೀವಿ. ಈ ದಿಕ್ಕಲ್ಲಿ ಕಾಫಿ ಮಂಡಳಿ ಬಿತ್ತನೆ ಬೀಜದಿಂದ ಗಿಡವನ್ನು ಮಾಡುವುದು ಬಹಳ ಸುಲಭ ಮತ್ತು ಸರಳ ಮತ್ತು ಕಡಿಮೆ ವೆಚ್ಚದಲ್ಲಿ ಮಾಡಬಹುದು. ಆದರೆ ರೊಬಸ್ಟಾದಲ್ಲಿ ಬಿತ್ತನೆ ಬೀಜದಿಂದ ಮಾಡಿದಾಗ ಸಾಕಷ್ಟು ವ್ಯತ್ಯಾಸ ಮತ್ತು ವೈವಿಧ್ಯತೆಗಳನ್ನು ಕಾಣ್ತೀವಿ. ಈ ವ್ಯತ್ಯಾಸಗಳನ್ನು ಕಡಿಮೆ ಮಾಡಲು ಇರುವಂಥ ಒಂದು ಬದಲಿ ತಂತ್ರಜ್ಞಾನ ಅಂದರೆ ಕಂಬ ಚಿಗುರಿನಿಂದ ಮಾಡುವಂಥ ಗಿಡಗಳು. ಸೊ ಇದರಿಂದ ಮಾಡೋದ್ರಿಂದ ಯಾವುದೇ ಒಂದು ಉತ್ತಮವಾದ ತಾಯಿ ಗಿಡಗಳನ್ನು ಆಯ್ಕೆ ಮಾಡಿದರೆ ಅದರ ತದ್ರೂಪಿ ಗಿಡಗಳನ್ನು ಈ ವಿಧಾನದಲ್ಲಿ ಪಡ್ಕೊಳ್ಬಹುದು. ಈ ದಿಕ್ಕಿನಲ್ಲಿ ಗ್ರಾಮ ಮಟ್ಟದ ಸಭೆ ಮತ್ತು ಸಂಶೋಧನಾ ಕೇಂದ್ರಗಳಲ್ಲಿ ತರಬೇತಿ ಮತ್ತು ತೋಟದಲ್ಲೇ ಒಬ್ಬ ರೈತ ತನ್ನ ಗಿಡಗಳನ್ನು ಉತ್ಪಾದನೆ ಮಾಡುವುದು ಹೇಗೆ ಅಂತ ಮಾಡ್ಕೊಂಡಿದೆ. ಎರಡನೇ ಕಾರ್ಯಕ್ರಮ 2019 ಮತ್ತು 20ರಿಂದ ಈಚೆಗೆ ಕಾಫಿ ಮಂಡಳಿ Kodagu planters association, association of scientific forum of Kodagu ಮತ್ತು ಇತರೆ ಸಂಘ ಸಂಸ್ಥೆಗಳ ಜೊತೆಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದೆ. ಕಾರ್ಯಕ್ರಮದ ಹೆಸರು ನಿರ್ದಿಷ್ಟ ಗುಣಲಕ್ಷಣಗಳಿರುವ ಕ್ಲೋನಲ್ ವೆರೈಟಿಗಳನ್ನು ಅಭಿವೃದ್ಧಿಪಡಿಸುವುದು. ಸೊ ನಿಮಗೆ ಗೊತ್ತು, ರೊಬಸ್ಟಾ 40 ಇಂಚಿಂದ 200 ಇಂಚುವರೆಗೂ ನಾವು ಬೆಳಿತೀವಿ. ಅದರ ಇಳುವರಿ ಸಾಕಷ್ಟು ವ್ಯತ್ಯಾಸ ಇರುತ್ತೆ. 40 ಇಂಚು 100 ಇಂಚು ಒಳಗೆ ಹೆಚ್ಚು ಇಳುವರಿ ಬಂದರೆ 200 ಇಂಚು ಮೇಲೆ ಹೋಗ್ತಾ ಇದ್ದಂಗೆ ಅದರ ಇಳುವರಿ ಬಹಳ ಕಡಿಮೆ ಆಗುತ್ತೆ. ಹಾಗಾಗಿ ವಾತಾವರಣಕ್ಕೆ ಹೊಂದಿಕೊಳ್ಳುವಂಥ ಒಂದು ತದ್ರೂಪಿ ಗಿಡಗಳು ಅಂದರೆ ಕ್ಲೋನಲ್ ವೆರೈಟಿಗಳನ್ನ ಅಭಿವೃದ್ಧಿಪಡಿಸುವುದು ಈ ಕಾರ್ಯಕ್ರಮದ ಬಹಳ ಮುಖ್ಯವಾದ ಅಂಶವಾಗಿದೆ. ಹಾಗೆ ಮೂರನೇ ತಂತ್ರಜ್ಞಾನ ಅಂದರೆ ಹೈಬ್ರಿಡ್ ಡೆವಲಪ್ಮೆಂಟ್. ಅನುವಂಶಿಕವಾಗಿ ಭಾರತದಲ್ಲಿ ಬೆಳೆಯುವಂಥ ಒಂದು ರೊಬಸ್ಟಾ ಕಾಂಗೋಲೀಸ್ ಗ್ರೂಪ್ಗೆ ಸೇರುವಂಥ ಒಂದು ವೈವಿಧ್ಯವಾದ ಅಂಶವಾಗಿದೆ. ನಮ್ಮ ದೇಶದಲ್ಲಿ ಹೆಚ್ಚು ಬೆಳೆಯುವಂಥದ್ದು ಕಾಂಗೋಲೀಸ್ ಆಗಿದ್ದು, ಹೆಚ್ಚು ರೊಬಸ್ಟಾ ಬೆಳೆಯುವಂಥ ದೇಶವಾದ ವಿಯೆಟ್ನಾಂ ಮತ್ತು ಬ್ರೆಜಿಲಲ್ಲಿ ಬೆಳೆಯುವಂಥದ್ದು ಗ್ವಿನಿಯನ್ ಗ್ರೂಪ್ಗೆ ಸೇರುವಂತಾಗಿದೆ. ಬೇರೆ ವೈವಿಧ್ಯತೆ ಇರುವಂಥ ಒಂದು ತಳಿಯನ್ನು ತಂದು ನಮ್ಮ ದೇಶದ ಒಂದು ತಳಿಯ ಜೊತೆಗೆ ಸಂಕರಣೆ ಮಾಡಿ ಇನ್ನೂ ಹೆಚ್ಚು ಉತ್ತಮ ಗುಣಮಟ್ಟದ ಕಾಫಿ ತಳಿಯನ್ನು ಅಭಿವೃದ್ಧಿಪಡಿಸಬಹುದು. ಈ ದಿಕ್ಕಿನಲ್ಲಿ ಕಾಫಿ ಮಂಡಳಿ ಬೇರೆ ದೇಶದ ಅಂತಾರಾಷ್ಟ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಗಳೊಂದಿಗೆ ಸಹಯೋಗದೊಂದಿಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ.
ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ತಳಿ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆಗಳನ್ನು ಕಂಡಿದೆ ಅನ್ನುವಂಥದ್ದರ ಪರಿಚಯವನ್ನ ಮಾಡಿಕೊಟ್ಟವರು ಕೊಡಗು ಜಿಲ್ಲೆ ಚಟ್ನಹಳ್ಳಿಯ ಕಾಫಿ ಉಪ ಸಂಶೋಧನಾ ಕೇಂದ್ರದ ವಿಜ್ಞಾನಿ ಡಾಕ್ಟರ್ BR ಶಿವಲಿಂಗು ಅವರು. ತಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳಿದರೆ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ನನ್ನ ಸಂಪರ್ಕ ಸಂಖ್ಯೆ 8762123526.
ಒಳ್ಳೆಯದು ಶಿವಲಿಂಗು ಅವರೇ, ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.